ನಮಸ್ಕಾರ ವೀಕ್ಷಕರೇ, ಸ್ವಾಗತ Trendline Kannada ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಎಂದು ಭಾವಿಸುತ್ತಾ ಇವತ್ತಿನ ವಿಡಿಯೋ ಆರಂಭಿಸುತ್ತಿದ್ದೇವೆ. ಈಗಾಗಲೇ ಧರ್ಮಸ್ಥಳದ ನೇತ್ರಾವತಿ ನದಿ ದಡದಲ್ಲಿ ಎಸ್ಐಟಿ ತಂಡ ಶೋಧ ಕಾರ್ಯಾಚರಣೆಯಲ್ಲಿ ತೊಡಗಿದೆ. ಇಂದು ಕೂಡ ಇದೇ ಮೊದಲ ಪಾಯಿಂಟ್ನಲ್ಲಿ ಮಣ್ಣು ತೋಡುವ ಸಾಧ್ಯತೆ ಇದೆ. ಈಗಾಗಲೇ ಎಂಟು ಅಡಿ ಆಳದ ಗುಂಡಿ ಅಗೆದು ಮುಗಿದಿದೆ. ಆದರೆ ಅಲ್ಲಿ ಯಾವುದೇ ಸಾಕ್ಷಿ ಸಿಕ್ಕಿಲ್ಲ. ಈ ಸ್ಥಿತಿಯಲ್ಲಿ ಒಬ್ಬ ಅನಾಮಿಕ ವ್ಯಕ್ತಿ ಇನ್ನೂ ಹನ್ನೆರಡು ಅಡಿ ಅಗೀರಿ ಅಲ್ಲಿ ಶವ ಸಿಗಬಹುದು ಎಂದು ಆತ್ಮವಿಶ್ವಾಸದಿಂದ ಹೇಳಿದ್ದಾರೆ. ಇಷ್ಟು ನಂಬಿಕೆಯಿಂದ ಹೇಳುತ್ತಿರುವ ಆ ವ್ಯಕ್ತಿಯ ಮಾತನ್ನು ಎಸ್ಐಟಿ ಗಮನಕ್ಕೆ ತೆಗೆದುಕೊಳ್ಳಲೇಬೇಕಾಗಿದೆ. ಹೀಗಾದರೆ ಮುಂದೇನು? ಮೊದಲ ಸ್ಥಳದಲ್ಲಿ ಯಾವುದೇ ಸಾಕ್ಷಿ ಸಿಕ್ಕಿಲ್ಲ ಎಂದಾದರೆ ಇನ್ನು ಮೂರು ಕಡೆಗಳಲ್ಲಿಯೂ ಗುಂಡಿ ಹಾಕಿ ಶೋಧ ನಡೆಸುವ ಸಾಧ್ಯತೆ ಇದೆ. ಇವುಗಳಲ್ಲಿ ಯಾವುದಾದರೂ ಸ್ಥಳದಲ್ಲಿ ಸಾಕ್ಷಿ ಸಿಗಬಹುದೇ? ಶ್ವಾನದಳ ಏಕೆ ಬಂದಿದೆ? ಶೋಧ ಕಾರ್ಯಾಚರಣೆಯಲ್ಲಿ ಈಗ ಶ್ವಾನದಳ ಕೂಡ ಸೇರಿದೆ. ಈ ನಾಯಿಗಳಿಗೆ ಹ್ಯೂಮನ್ ರಿಮೈನ್ಸ್ ಡಿಟೆಕ್ಷನ್ ಡಾಗ್ಸ್ ಅಂದರೆ ಹಳೆಯ ಅಸ್ಥಿಪಂಜರದ ಸುಗಂಧವನ್ನು ಗುರುತಿಸುವ ತರಬೇತಿ ನೀಡಲಾಗಿದೆ. ಹೀಗಾಗಿ ಹದಿನೈದರಿಂದ ಇಪ್ಪತ್ತು ವರ್ಷಗಳ ಹಿಂದೆ ಹೂತಿಟ್ಟ ಶವಗಳನ್ನು ಕೂಡ ಇವು ಗುರುತಿಸಬಲ್ಲವು. ಈ ಶ್ವಾನಗಳ ಸಹಾಯದಿಂದ ಸಾಕ್ಷಿ ಪತ್ತೆ ಮಾಡುವಲ್ಲಿ ಹೆಚ್ಚಿನ ನೆರವು ಸಿಗಬಹುದೆಂದು ನಿರೀಕ್ಷೆ ಇದೆ. ನಿವೃತ್ತ ಪೊಲೀಸ್ ಅಧಿಕಾರಿ ಕೂಡ ವಿಚಾರಣೆಯಲ್ಲಿ. ಇದೀಗ ಇಂಟರ್ವ್ಯೂನಲ್ಲಿ ಅನಾಮಿಕ ದೂರುದಾರ ನಿವೃತ್ತ ಪೊಲೀಸ್ ಅಧಿಕಾರಿಯ ಹೆಸರನ್ನು ಉಲ್ಲೇಖಿಸಿದ್ದಾರೆ. ಆ ಕಾಲದಲ್ಲಿ ಅವರು ಧರ್ಮಸ್ಥಳದ ಪೊಲೀಸ್ ಔಟ್ಪೋಸ್ಟ್ನಲ್ಲಿ ಕೆಲಸ ಮಾಡುತ್ತಿದ್ದರು ಅಂತ ಹೇಳಲಾಗಿದೆ. ಇವರಿಗೂ ಕೂಡ ಎಸ್ಐಟಿ ನೋಟಿಸ್ ನೀಡುವ ಸಾಧ್ಯತೆ ಇದೆ. ದೂರುದಾರ ಉಲ್ಲೇಖಿಸಿರುವ ಇನ್ನಿತರ ಹೆಸರುಗಳಿಗೂ ವಿಚಾರಣೆ ನಡೆಯುವ ಸಾಧ್ಯತೆ ಇದೆ. ಮಣ್ಣು ತೋಡುವ ಸ್ಥಳಗಳ ಬಗ್ಗೆ ಮೊನ್ನೆ ಕೆಲವು ಶವ ಹೂತಿರಬಹುದು ಎಂಬ ಶಂಕೆಯ ಆಧಾರದಲ್ಲಿ ಸ್ಥಳಗಳನ್ನು ಗುರುತಿಸಲಾಯಿತು. ಮೊದಲ ಪಾಯಿಂಟ್ ಅನ್ನು ಈಗಾಗಲೇ ಅಗೆದು ನೋಡಲಾಗಿದೆ. ಆದರೆ ಅಲ್ಲಿ ಯಾವುದೇ ಅಸ್ಥಿಪಂಜರದ ಸುಳಿವು ಪತ್ತೆಯಾಗಿಲ್ಲ. ಇನ್ನು ಉಳಿದ ಸ್ಥಳಗಳಲ್ಲಿ ತೀವ್ರ ಶೋಧ ನಡೆಯಲಿದೆ. ಈ ಕಾರ್ಯಕ್ಕೆ ಸ್ಥಳೀಯ ಅಧಿಕಾರಿಗಳ ಅನುಮತಿ ಅಗತ್ಯವಾಗಿದೆ. ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಅವರ ಅನುಮತಿಯೊಂದಿಗೆ ಮತ್ತು ಸಿಬ್ಬಂದಿಯ ಲಭ್ಯತೆ ನೋಡುವ ಮೂಲಕ ಮುಂದಿನ ಕಾರ್ಯ ನಡೆಯಲಿದೆ. ಮಳೆಯ ಅಡ್ಡಿ. ನೇತ್ರಾವತಿ ನದಿಯಿಂದ ಹತ್ತು ಮೀಟರ್ ದೂರದಲ್ಲಿ ಮಣ್ಣು ತೋಡುತ್ತಿದ್ದಾಗ ನದಿಯಿಂದ ನೀರು ಒಳಕ್ಕೆ ಬಂದಿತು. ಜೊತೆಗೆ ಧಾರಾಕಾರ ಮಳೆಯು ಸುರಿದಿದ್ದರಿಂದ ಕೆಲವು ಗಂಟೆಗಳ ಕಾಲ ಕಾರ್ಯಾಚರಣೆಗೆ ತಡೆ ಉಂಟಾಯಿತು. ಉಳಿದ ಪಾಯಿಂಟ್ಗಳಲ್ಲಿ ಶೋಧ ಮುಂದುವರಿಯುತ್ತದೆ. ದೂರುದಾರ ತಲೆಬುರುಡೆಯೊಂದನ್ನು ತೋರಿಸಿರುವ ಸ್ಥಳದಲ್ಲಿ ಇಂದು ಮಣ್ಣು ತೋಡುವ ಯೋಜನೆ ಇದೆ. ಇದು ಮೀಸಲು ಅರಣ್ಯ ಪ್ರದೇಶವಾದ್ದರಿಂದ ಎಲ್ಲವೂ ಮಾನವ ಶ್ರಮದ ಮೂಲಕವೇ ನಡೆಯುತ್ತಿದೆ. ಶವ ಪತ್ತೆ ಮಾಡಿದರೆ ಹೇಗೆ? ಹುಡುಕಾಟ ಬಹಳ ಎಚ್ಚರಿಕೆಯಿಂದ ಆಗಬೇಕು. ಏಕೆಂದರೆ ಎಷ್ಟೇ ಚಿಕ್ಕ ಅಸ್ಥಿಪಂಜರ ಸಿಕ್ಕರೂ ಅದನ್ನು ಕೂಡ ಜೋಪಾನವಾಗಿ ಮೇಲಕ್ಕೆ ತರಬೇಕು. ಈಗ ಶ್ವಾನದಳ ಬಳಸಿದರೆ ಅಲ್ಲಿ ಶವವಿದೆಯೇ ಇಲ್ಲವೇ ಅನ್ನುವುದನ್ನು ಪ್ರಾಥಮಿಕವಾಗಿ ಗುರುತಿಸಬಹುದು. ಶ್ವಾನಗಳ ಉಪಯೋಗ ಎಲ್ಲೆಲ್ಲಿ ಆಗುತ್ತದೆ? ಈ ಶ್ವಾನಗಳನ್ನು ಸಾಮಾನ್ಯವಾಗಿ ಭೂಕಂಪ, ಕಟ್ಟಡ ಕುಸಿತ ಅಥವಾ ದೀರ್ಘಕಾಲದ ಶವ ಪತ್ತೆಗೆ ಬಳಸಲಾಗುತ್ತದೆ. ಇದೇ ಶ್ವಾನಗಳು ಈಗ ಧರ್ಮಸ್ಥಳದಲ್ಲಿ ಸಹಾಯಕ್ಕೆ ಬಂದಿವೆ.
ಸೀಕ್ರೆಸಿ ಎಷ್ಟು? ಈ ಕೇಸ್ನಲ್ಲಿ ಎಸ್ಐಟಿ ಬಹಳಷ್ಟು ರಹಸ್ಯತೆ ಕಾಪಾಡುತ್ತಿದೆ. ಯಾವುದೇ ಪತ್ರಿಕಾಗೋಷ್ಠಿ ಅಥವಾ ಅಧಿಕೃತ ಮಾಹಿತಿ ಬಿಡುಗಡೆ ಮಾಡಿಲ್ಲ. ಎಲ್ಲವೂ ಸ್ಥಳೀಯ ಮಾಧ್ಯಮದ ಶ್ರದ್ಧೆಯಲ್ಲಿ ನಡೆಯುತ್ತಿದೆ. ಮುಂದಿನ ಹಂತ, ಒಂದನೇ ಪಾಯಿಂಟ್ನಲ್ಲಿ ಯಾವುದೂ ಸಿಕ್ಕಿಲ್ಲ ಅಂತ ನೀತಿ ಹೇಳಿಬಿಟ್ಟರೆ ಉಳಿದ ಹದಿಮೂರರಿಂದ ಹದಿನಾಲ್ಕು ಪಾಯಿಂಟ್ಗಳ ಶೋಧಕ್ಕೆ ನಷ್ಟ. ಪ್ರತಿಯೊಂದು ಜಾಗವೂ ತಪಾಸಣೆ ಅಗತ್ಯ. ನೀವು ಈ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು ಅಂತ ಭಾವಿಸ್ತೀರಾ? ಕೆಳಗೆ ಕಮೆಂಟ್ ಮಾಡಿ. ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Trendline Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.